ಶ್ರೀ ಶುಭಾಶಯಗಳು ನಿಮಗೂ ಶುಭಾಶಯಗಳು ದಿನವಳೆ ನಾನೇ ಇದನ್ನ ಭೂಮಿ ಪೂಜೆ ಮಾಡಿದ್ದೆ ಚಿಕ್ಕಬಳ್ಳಾಪುರದಲ್ಲಿ ಈಗ ನಾನೇ ಈಗ ಮೊದಲನೇ ಹಂತದ ಯೋಜನೆಯನ್ನ ಉದ್ಘಾಟನೆ ಮಾಡಿದ್ದ ಸಂತೋಷ ನಾವು ಇವತ್ತು ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭೂಮಿ ಪೂಜೆ ಮಾಡಿದ್ದು ಒಟ್ಟು ಈ ಪ್ರಾಜೆಕ್ಟ್ ಕಾಸ್ಟ್ ಎಷ್ಟಪ್ಪ ಇಪ್ಪತ್ತ್ ಮೂರು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಐವತ್ತೆರಡು ಇಲ್ಲಿವರೆಗೆ ಹದಿನಾರು ಸಾವಿರದ ನೂರ ಐವತ್ತೆರಡು ಕೋಟಿ ಖರ್ಚಾಗಿದೆ ಇನ್ನೂ ಆರೇಳು ಏಳು ಸಾವಿರ ಕೋಟಿ ಖರ್ಚು ಇನ್ನೂ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಮುಗಿಸ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ